ಎಲ್ಲರಿಗೂ ನಮಸ್ಕಾರ, ಶುಭೋದಯ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದಷ್ಟು ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮ ಬೆಳೆಸಬೇಕಾದವರು ತಾವು. ರಾಜ್ಯ BJPಯ ನೂತನ ಅಧ್ಯಕ್ಷ ವಿಜಯೇಂದ್ರ ಅವರು ಈಗ ಹೊಸ ಒಂದು ಅಭಿಯಾನವನ್ನು ಪ್ರಾರಂಭಿಸಿದ್ದಾರೆ. ಪಕ್ಷದ ಒಳಗಿನ ಭಿನ್ನಮತವನ್ನು ಶಮನಗೊಳಿಸುವುದಕ್ಕಾಗಿ ಅವರು ಈ ಭಿನ್ನಮತೀಯ ನಾಯಕರ ಮನೆಗಳಿಗೆ ಭೇಟಿ ನೀಡಿ ಅವರ ಜೊತೆ ಮಾತುಕತೆ ನಡೆಸ್ತಿದ್ದಾರೆ. ಸೊ ನಿನ್ನೆ ಬೆಳಗಾವಿಯ ಸಾಹುಕಾರ ಇಂಟು ಇನ್ವರ್ಟೆಡ್ ಕಾಮ ಜಾರಕಿಹೊಳಿ, ರಮೇಶ್ ಜಾರಕಿಹೊಳಿ ಮನೆಗೆ ಹೋಗಿದ್ದರು. ಸುಮಾರು ಅರ್ಧ ಗಂಟೆಗಳ ಕಾಲ ಇವರ ನಡುವೆ ಮಾತುಕತೆ ನಡೆದಿತ್ತು. ಈ ಮಾತುಕತೆಯ ನಂತರ ವಿಜಯೇಂದ್ರ ಹೇಳಿದ್ದು, ಇವರಿಗೆ ನೋವಿದೆ, ಅದನ್ನು ಬಗೆಹರಿಸುವುದಕ್ಕೆ ನಾನು ಮಾತನಾಡಿದ್ದೇನೆ ಮತ್ತು ಲೋಕಸಭಾ ಚುನಾವಣೆ ಮುಗಿಯುವವರೆಗೆ ಸುಮ್ಮನಿರಿ ಅನ್ನುವ ಮಾತನ್ನು ಹೇಳಿದ್ದೇನೆ. ನನ್ನ ಮಾತಿನಿಂದ ಅವರಿಗೆ ಕನ್ವಿನ್ಸ್ ಆಗಿದೆ ಅಂತ ಅನಿಸುತ್ತೆ ಅಂದರು ವಿಜಯೇಂದ್ರ. ರಮೇಶ್ ಜಾರಕಿಹೊಳಿ ಕೂಡ ಇದೇ ರೀತಿಯ ಮಾತನ್ನು ಆಡಿದರು. ಅಂದರೆ ರಮೇಶ್ ಜಾರಕಿಹೊಳಿಯವರ ಬೇಸರ ಶಮನಗೊಳಿಸುವ ಯತ್ನದಲ್ಲಿ ವಿಜಯೇಂದ್ರ ಸ್ವಲ್ಪ ಮಟ್ಟಿಗೆ ಯಶಸ್ಸು ಕಂಡಿರಬಹುದು. ಆದರೆ ಒಟ್ಟಾರೆಯಾಗಿ BJP ಒಳಗಿನ ಭಿನ್ನಮತವನ್ನು ಶಮನಗೊಳಿಸುವುದು ವಿಜಯೇಂದ್ರ ಅವರಿಗೆ ಸಾಧ್ಯ ಆಗುತ್ತಾ? ಸೊ ವಿಜಯೇಂದ್ರ Yadiyoorappa ನವರ ಪುತ್ರ. Yadiyoorappa ನವರಿಗಿರುವ ಎಲ್ಲ ಗುಣಗಳು ವಿಜಯೇಂದ್ರ ಅವರಿಗಿಲ್ಲ. ವಿಜಯೇಂದ್ರ ಅವರದ್ದೇ ಆದ ಕೆಲವೊಂದು ವಿಶೇಷ ಗುಣಗಳು ಇವೆ. ಯುವ ನಾಯಕ ಅವರು. ಅವರು ಚುನಾವಣೆಯನ್ನು ಎದುರಿಸುವ ರೀತಿ ಬೇರೆ, ಚುನಾವಣೆಯನ್ನು ನಿರ್ವಹಿಸುವ ರೀತಿ ಬೇರೆ. ಆದರೆ ಚುನಾವಣೆಯನ್ನು ನಿರ್ವಹಿಸುವುದಕ್ಕೂ ಪಕ್ಷ ನಿರ್ವಹಿಸುವುದಕ್ಕೂ ವ್ಯತ್ಯಾಸ ಇದೆ. BJP ರಾಷ್ಟ್ರೀಯ ನಾಯಕತ್ವ ಪಕ್ಷದ ಅಧ್ಯಕ್ಷರನ್ನು, ವಿಧಾನಸಭೆಯ ಪ್ರತಿಪಕ್ಷದ ನಾಯಕರನ್ನು ನೇಮಿಸಿದ ಮೇಲೆ BJPಯ ಒಳಗಡೆ ಆಂತರಿಕವಾಗಿ ಬೇಸರ ಮನೆ ಮಾಡಿದ್ದೆ ಅನ್ನೋದರಲ್ಲಿ ಅನುಮಾನ ಬೇಕಾಗಿಲ್ಲ. ಅದರಲ್ಲಿ ಹಲವು ನಾಯಕರು ಇದ್ದಾರೆ. ಬಸನಗೌಡ ಪಾಟೀಲ್ ಯತ್ನಾಳ್, ಅರವಿಂದ್ ಬೆಲ್ಲದ್, ವಿ ಸೋಮಣ್ಣ, ಅರವಿಂದ್ ಲಿಂಬಾವಳಿ, ಪಟ್ಟಿ ಹೀಗೇ ಬೆಳೀತಾ ಹೋಗುತ್ತೆ. ಕೆಲವರಿಗೆ ನಾವು ಹಿರಿಯ ನಾಯಕರು, ನಮ್ಮನ್ನು ನಿರ್ಲಕ್ಷಿಸಲಾಗಿದೆ ಅನ್ನುವ ಬೇಸರ ಇದೆ. ಸೋಮಣ್ಣ ಅವರು BJPಯ ಅಧ್ಯಕ್ಷ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದರೆ, ಯತ್ನಾಳ್ ಪ್ರತಿಪಕ್ಷದ ನಾಯಕನ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದು ಕೈ ತಪ್ಪಿತ್ತು. ಆ ಕಾರಣಕ್ಕೆ BJP ಶಾಸಕಾಂಗದ ಪಕ್ಷದ ಸಭೆಯಿಂದ ಯತ್ನಾಳ್ ಅವರು, ಜಾರಕಿಹೊಳಿಯವರು ಹೊರಗೆ ನಡೆದಿದ್ದರು. BJP ಒಳಗಿದ್ದ ಆಂತರಿಕ ಕಚ್ಚಾಟ ಹೊರಗಡೆ ಬಂದಿತ್ತು. ಕೆಲವರು ಕಾಂಗ್ರೆಸ್ ಜೊತೆ ಕೂಡ ಮಾತುಕತೆ ನಡೆಸಿದರು. ಕಾಂಗ್ರೆಸ್ನ ಅಧ್ಯಕ್ಷ, ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷ DK Shivakumar ಅವರು ಕೆಲವರ ಜೊತೆ ಸಂಪರ್ಕವನ್ನು ಬೆಳೆಸಿದರು. ಈ ಸಂದರ್ಭದಲ್ಲಿ ಆದ ನೇಮಕ ಇದು. ಆದ್ದರಿಂದ ಪಕ್ಷವನ್ನು ಒಡೆಯದಂತೆ ನೋಡಿಕೊಳ್ಳಬೇಕಾದ ಹೊಣೆಗಾರಿಕೆ ಏನಿದೆ, ಆ ಹೊಣೆಗಾರಿಕೆ ವಿಜಯೇಂದ್ರ ಅವರ ಮೇಲೆ ಇತ್ತು. ವಿಜಯೇಂದ್ರ ಎಂಥ ರಾಜಕಾರಣಿ? BJPಯಲ್ಲಿ Yadiyoorappa ನವರಿಗಿರುವ ಶಕ್ತಿ ಅವರಿಗೆ ಇದೆಯಾ? ಅವರು ನಿಜವಾಗಿ Yadiyoorappa ನವರು ಉತ್ತರಾಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ಯಶಸ್ವಿಯಾಗ್ತಾರೆ? ಈ ಪ್ರಶ್ನೆಗಳು ನಮಗೆ ಮಾತ್ರ ಅಲ್ಲ, ಪ್ರಶ್ನೆಗಳು BJPಯವರಿಗೂ ಕಾಡ್ತಾ ಇದೆ. ಒಂದು, BJP ಪಕ್ಷವಾಗಿ ದುರ್ಬಲಗೊಂಡಿದ್ದು. ಎರಡನೇದು, BJPಯ ಒಳಗಡೆ ಒಮ್ಮತ ಇಲ್ಲದೆ ಇರುವುದು. ವಿಜಯೇಂದ್ರ ಅವರು ಅಧಿಕಾರ ವಹಿಸಿಕೊಂಡ ಮೇಲೆ ಸುಮಾರು ಮಾತುಗಳನ್ನು ಹೇಳಿದ್ದಾರೆ. ಮಾತಾಡುವುದಕ್ಕೆ ಅವರು ಪ್ರಾರಂಭಿಸಿದ್ದಾರೆ. ಮಾತಾಡುವುದು ಮುಖ್ಯವಲ್ಲ, ಮಾತನ್ನು ಕೇಳಿಸಿಕೊಳ್ಳುವುದು ಬಹಳ ಮುಖ್ಯ. ಅವರು ಎಷ್ಟರ ಮಟ್ಟಿಗೆ ಬೇರೆ ನಾಯಕರ ಮಾತುಗಳನ್ನು ಕೇಳಿಕೊಂಡು ಭಿನ್ನಮತವನ್ನು ಪ್ಯಾಚಪ್ ಮಾಡೋದರಲ್ಲಿ ಯಶಸ್ವಿ ಆಗ್ತಾರೆ ಅನ್ನುವ ಕುತೂಹಲ ಕೂಡ ಇದೆ. ಆದರೆ ಅವರ ಒಂದು ಹೇಳಿಕೆ ನನಗೆ ಆಶ್ಚರ್ಯವನ್ನು ಉಂಟು ಮಾಡಿತು. ಅದು ಜಮೀರ್ ಅಹ್ಮದ್ ಅವರ ಒಂದು ನಡವಳಿಕೆಯ ಬಗ್ಗೆ ಅವರು ನೀಡಿದ ಪ್ರತಿಕ್ರಿಯೆ. ಜಮೀರ್ ಅಹ್ಮದ್ ಅವರನ್ನ ರಸ್ತೆಯಲ್ಲಿ ಓಡಾಡುವುದಕ್ಕೆ ನಾವು ಬಿಡಬಾರದಿತ್ತು ಅನ್ನುವ ಮಾತನ್ನು ವಿಜಯೇಂದ್ರ ಅಂದರು. ಇದರರ್ಥ ಏನು? ಈ ದೇಶದಲ್ಲಿ ಯಾರಾದರೂ ರಸ್ತೆಯಲ್ಲಿ ಓಡಾಡೋದಿದ್ದರೆ BJPಯ ಅನುಮತಿಯನ್ನು ಪಡಿಬೇಕಾ? ರಸ್ತೆಯಲ್ಲಿ ಓಡಾಡುವುದಕ್ಕೆ ಬಿಡಬಾರದಿತ್ತು ಅಂತ ಅಂದರೆ ಅವ್ರನ್ನ ತಡಿಬೇಕಿತ್ತ? ಅವರನ್ನು ಇನ್ಯಾವುದೋ ಪ್ರಕರಣದಲ್ಲಿ ಸಿಲುಕಿಸಿ ಜೈಲಿಗೆ ಹಾಕಬೇಕಾಗಿತ್ತ? ಹಾಗೆ ನೋಡಿದರೆ ಜಮೀರ್ ಅಹ್ಮದ್ ಅವರ ಮಾತೇನಿದೆ ಅದರ ಬಗ್ಗೆ ನಾನು ಇನ್ನೊಂದು ಸುದ್ದಿ ವಿಶ್ಲೇಷಣೆಯನ್ನು ಮಾಡಿದ್ದೇನೆ. ಅವರು ಮುಸ್ಲಿಂ ಜನಾಂಗಕ್ಕೆ ಕಾಂಗ್ರೆಸ್ ಎಂತೆಂಥ ಹುದ್ದೆಗಳನ್ನು ನೀಡಿದೆ ಅನ್ನೋದನ್ನು ತೆಲಂಗಾಣ ಚುನಾವಣಾ ಪ್ರಚಾರ ಭಾಷಣದಲ್ಲಿ ಹೇಳಿದ್ದರು. ಅದು ತಪ್ಪ ಅನ್ನುವ ಪ್ರಶ್ನೆಯನ್ನು ನಾನು ಕೂಡ ಕೇಳಿದ್ದೆ. ಅದು ಅವರ ಅಧಿಕಾರ. ಸ್ಪೀಕರ್ ಅಂತ ಸ್ಥಾನವನ್ನು, ಮಹತ್ವದ ಸ್ಥಾನವನ್ನು ಮುಸ್ಲಿಮರಿಗೆ ನೀಡಿದೆ ಕಾಂಗ್ರೆಸ್ ಅಂತ ಹೇಳಿದ್ರಲ್ಲಿ ತಪ್ಪೇನಿದೆ ಅದರಲ್ಲಿ? ಅದನ್ನು ಬೇರೆ ಬೇರೆ ಆ್ಯಂಗಲ್ಗಳಲ್ಲಿ ನೋಡ್ತಾ, ವಿಮರ್ಶೆ ಮಾಡ್ತಾ, ಟೀಕೆ ಮಾಡ್ತಾ, ಸರಿ ಟೀಕೆ ಮಾಡೋದು ಹಕ್ಕು, ನಾನಿಲ್ಲ ಅಂತ. ಆದರೆ ರಸ್ತೆಯಲ್ಲಿ ಓಡಾಡುವುದಕ್ಕೆ ಬಿಡಬಾರದಿತ್ತು ಅನ್ನುವುದು ಹಿಂಸಾ ಪ್ರವೃತ್ತಿ. ಆ ಹಿಂಸಾ ಪ್ರವೃತ್ತಿಯನ್ನು, ಹಿಂಸಾ ಮನಸ್ಥಿತಿಯನ್ನು, ಹಿಂಸೆಯನ್ನು ಪ್ರಚೋದಿಸುವಂತಹ ಮಾತನ್ನು ವಿಜಯೇಂದ್ರ ಹೇಳಿದ್ದಾರೆ. ವಿಜಯೇಂದ್ರ ಯುವ ನಾಯಕರು, ಆದರೆ ಮಾತು ಒಮ್ಮೆ ಆಡಿದ ಮೇಲೆ ಹೋಯಿತು, ಅದು ನಮ್ಮ ಮನಸ್ಥಿತಿಯನ್ನು ತೋರಿಸುತ್ತೆ.
ನಾಲಿಗೆಗೂ ಬುದ್ಧಿಗೂ ಸಂಬಂಧ ಇಲ್ಲದಿದ್ದರೆ ಬೇರೆ, ಆದರೆ ಒಬ್ಬ ನಾಯಕನಿಗೆ, ಒಂದು ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷನ ನಾಲಿಗೆಗೂ ಮತ್ತು ಬುದ್ಧಿಗೂ ಮೆದುಳಿಗೂ ಒಂದು ಕನೆಕ್ಷನ್ ಸಂಬಂಧ ಇರಬೇಕು. ನನಗೆ ಮೂಡಿರುವ ಕುತೂಹಲ ಮತ್ತು ಇದು ಈ ರೀತಿ ಹಿಂಸೆ ಪ್ರಚೋದಿಸುವ ಮಾತನ್ನು ವಿಜಯೇಂದ್ರ ಮುಂದುವರಿಸ್ತಾರೆ. ಹಾಗೆ ನೋಡಿದರೆ ನಾವು Yadiyoorappa ನವರ ಜೊತೆ ಕಂಪೇರ್ ಮಾಡಿ, Yadiyoorappa ಆ ರೀತಿ ಯಾವತ್ತೂ ಮಾತನಾಡಿಲ್ಲ, ಹಿಂಸೆಯನ್ನು ಪ್ರಚೋದಿಸುವ ಮಾತನ್ನು ಆಡಿಲ್ಲ. ಹಾಗೆಯೇ ಸಂಘ ಪರಿವಾರದ ಕಾಲಾಳು Yadiyoorappa ಆಗಿದ್ದರೂ ಕೂಡ ಒಂದು ಮಿತಿಯನ್ನು ಮೀರಿಲ್ಲ. ಆದರೆ ವಿಜಯೇಂದ್ರ ಅವರ ಮಗನಾದರೂ ಕೂಡ ಅವರ ರಾಜಕಾರಣದ ರೀತಿ ರಿವಾಜುಗಳು ಬೇರೆ ರೀತಿಯದ್ದು. ಅದು ಯಾವುದು ಅವರು ಅನ್ನುವುದನ್ನು ಅವರು ಇವತ್ತು ಪ್ರದರ್ಶಿಸಿದ್ದಾರೆ. ಅಂದರೆ ಅವರ ಮುಂದಿರುವ ಸವಾಲು ಒಂದು ಪಕ್ಷದ ಒಳಗಿರುವ ಭಿನ್ನಮತವನ್ನು ಶಮನಗೊಳಿಸುವುದು, ಇನ್ನೊಂದೆಡೆ ಪಕ್ಷವನ್ನು ಕಟ್ಟುವುದು. ಪಕ್ಷವನ್ನು ಕಟ್ಟುವುದಕ್ಕೆ ವಿಜಯೇಂದ್ರ ಏನು ಮಾಡ್ತಾರೆ, ಅವರು ಯಾವ ದಾರಿಯನ್ನು ಹಿಡಿತಾರೆ? ಈ ಹಿಂದೆ BJP ಮಾಡಿದ ಹಾಗೆ ಅಲ್ಪಸಂಖ್ಯಾತರ ಮೇಲೆ ದಾಳಿ ನಡೆಸುವಂತಹದ್ದು, ಅವರ ಆಹಾರ ಪದ್ಧತಿಯ ಮೇಲೆ ದಾಳಿ ನಡೆಸುವಂತಹದ್ದು, ಬುರ್ಕಾದ ಬಗ್ಗೆ, ಹಲಾಲ್ ಬಗ್ಗೆ ಇಂಥ ವಿಚಾರಗಳನ್ನು ಎತ್ಕೋತಾರೆ. Yadiyoorappa ಇಂಥ ವಿಚಾರಗಳನ್ನು ಎತ್ತುಕೊಳ್ತಿರಲಿಲ್ಲ. ಆದರೆ ಅವರ ಈ ಹೇಳಿಕೆ ನನಗೆ ರಸ್ತೆಯಲ್ಲಿ ಓಡಾಡೋದಕ್ಕೆ ಬಿಡಬಾರದಿತ್ತು ಅನ್ನುವ ಹೇಳಿಕೆ ಇದೆಯಲ್ಲ, ಇದು ಅಪಾಯಕಾರಿ ಆಗಿ ಕಾಣುತ್ತೆ. ಇದೊಂದು ಅಪಾಯದ ಗಂಟೆ ಅಂತ ನಾನು ಅಂದುಕೊಂಡಿದ್ದೇನೆ. ಮುಂಬರುವ ದಿನಗಳಲ್ಲಿ ಅವರು ಯಾರೋ ಅಲ್ಪಸಂಖ್ಯಾತರ ನಾಯಕರು ರಸ್ತೆಯಲ್ಲಿ ಓಡಾಡದಂತೆ ತಡೆಯುವ ಯತ್ನವನ್ನು ಮಾಡಬಹುದು ಅಂತ ನನಗೆ ಅನ್ನಿಸುವುದಕ್ಕೆ ಪ್ರಾರಂಭ ಆಗಿದೆ. ಯಾಕಂದರೆ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂದರೆ BJP ಮುಂದೆ ಬೇರೆ ಯಾವ ಅಸ್ತ್ರವೂ ಇಲ್ಲ. ಈ ಹಿಂದೆ ಅಧಿಕಾರದಲ್ಲಿ ಏನು ಮಾಡಿದ್ದೀವಿ ಅಂತ ಹೇಳೋದಕ್ಕೂ ಅವರಿಗಿಲ್ಲ. ಮೋದಿ ಏನು ಮಾಡಿದ್ದಾರೆ, ಕೇಂದ್ರ ಸರ್ಕಾರ ಏನು ಮಾಡಿದೆ ಅನ್ನೋದನ್ನು ಅವರು ಹೇಳ್ಬೋದು. ಆದರೆ ಅದನ್ನು ಎಷ್ಟರ ಮಟ್ಟಿಗೆ ಜನ ಒಪ್ಪಿಕೊಳ್ತಾರೆ ಮತ್ತು ಮೋದಿ ಮತ್ತು ಕೇಂದ್ರ ಸರ್ಕಾರ ಮಾಡಿರುವುದು ಜನರಿಗೆ ಎಷ್ಟು ಕನೆಕ್ಟ್ ಆಗುತ್ತೆ, ಕೇವಲ ರಾಮ ಮಂದಿರ ನಿರ್ಮಾಣ ಒಂದು ಅವರಿಗೆ ಸಾಕ, ಹೀಗೆ ಹಲವು ಪ್ರಶ್ನೆಗಳಿವೆ. ಇಂಥ ಸಂದರ್ಭದಲ್ಲಿ ವಿಜಯೇಂದ್ರ ಅನುಸರಿಸುವ ದಾರಿ ಏನಿದೆ, ಆ ದಾರಿ ಹಿಂಸೆಯನ್ನು ಪ್ರಚೋದಿಸುವಂತಾದರೆ ಕಾಂಗ್ರೆಸ್ನ ನಾಯಕರು, ಅಲ್ಪಸಂಖ್ಯಾತರ ನಾಯಕರು ರಸ್ತೆಯಲ್ಲಿ ಓಡಾಡದಂತೆ ನೋಡಿಕೊಳ್ಳಿ ಅನ್ನುವ ಅರ್ಥ ಇದರಿಂದ ಬರಲ್ವಾ? ಜಮೀರ್ ಅಹಮದ್ ಅವರು ರಸ್ತೆಯಲ್ಲಿ ಓಡಾಡದಂತೆ ನೋಡಿಕೊಳ್ಳಬೇಕಾಗಿತ್ತು ಅಂದರೆ ಅವರು ಕಾರ್ಯಕರ್ತರಿಗೆ ಅವರು ಓಡಾಡದಂತೆ ನೋಡಿಕೊಳ್ಳಿ ಅನ್ನುವ ಸೂಚನೆಯನ್ನು ಕೊಟ್ಟಂತೆ ಅಲ್ವಾ? ಇದು ಹಿಂಸಾ ರಾಜಕಾರಣದ ಪ್ರಚೋದನೆ. ಇಂಥ ಹಿಂಸಾ ರಾಜಕಾರಣವನ್ನೇ ಸನ್ಮಾನ್ಯ ವಿಜಯೇಂದ್ರ ಅವರು ಕೈಗೆತ್ತಿಕೊಂಡರೆ ಕರ್ನಾಟಕದ ಇವತ್ತಿನ ಸಂದರ್ಭದಲ್ಲಿ ಅವರು ಅತ್ಯುತ್ತಮ ನಾಯಕರಾಗಲಾರರು. ಅವರು ಅತ್ಯುತ್ತಮ ನಾಯಕರಾಗುವುದಕ್ಕೆ ಇದಕ್ಕೆಲ್ಲ ಮೀರಿದ ಒಂದು ರಾಜಕಾರಣವನ್ನು ಮಾಡಬೇಕಾಗುತ್ತೆ.
ಹಾಗೆಯೇ ಹಿರಿಯ ನಾಯಕರನ್ನು ಒಗ್ಗೂಡಿಸುವುದು ಅಷ್ಟು ಸುಲಭವಾದದ್ದಲ್ಲ. ವಿಜಯೇಂದ್ರ ಟೈಮ್ ಟೆಸ್ಟೆಡ್ ಪೊಲಿಟಿಷಿಯನ್ ಅಲ್ಲ. ಸಮಯದಲ್ಲಿ ಅವರ ಶಕ್ತಿಯಿಂದ ಪ್ರೂವ್ ಆಗಿಲ್ಲ. ನಿಜ, ಒಂದೆರಡು you see that ಉಪಚುನಾವಣೆಯಲ್ಲಿ ಅವರು ಕೆಲಸ ಮಾಡಿ ಗೆಲ್ಲಿಸಿರ್ಬೋದು. ಆದರೆ ಒಬ್ಬ ಅಧ್ಯಕ್ಷನಾದವರಿಗೆ ಇಷ್ಟೇ ಸಾಕಾಗಲ್ಲ. ಆ ಕಾರಣಕ್ಕಾಗಿ ವಿಜಯೇಂದ್ರ ಮುಂದೆ ಬಹುದೊಡ್ಡ ಸವಾಲಿದೆ. ಆ ಸವಾಲನ್ನು ಅವರು ಹೇಗೆ ಸ್ವೀಕರಿಸ್ತಾರೆ ಅನ್ನೋದು ಕುತೂಹಲಕರವಾದ್ದು. ಆದರೆ ಇಂಥವರು ರಸ್ತೆಯಲ್ಲಿ ಓಡಾಡದಂತೆ ನೋಡಿಕೊಳ್ಳಿ ಅನ್ನುವ ಮಾತನ್ನು ಅವರು ಆಡಿದರೆ ಅದು ಕರ್ನಾಟಕದ ರಾಜಕಾರಣಕ್ಕೆ, ಕರ್ನಾಟಕದ ಇಡೀ ಸಾಮಾಜಿಕ ವ್ಯವಸ್ಥೆಗೆ ಹೊಂದುವುದಿಲ್ಲ. ಹಾಗೆಯೇ ಭಿನ್ನಮತವನ್ನು ಅವರು ಬಗೆಹರಿಸುವುದು ಸುಲಭ ಅಲ್ಲ. ಆದ್ದರಿಂದ ವಿಜಯೇಂದ್ರ ಸವಾಲುಗಳನ್ನು ಎದುರಿಸ್ತಿದ್ದಾರೆ. ಈ ಸವಾಲುಗಳನ್ನು ಎದುರಿಸಿ ಅವರು ಗೆಲ್ಲುತ್ತಾರೋ ಇಲ್ಲವೋ ಅನ್ನೋದು ಸಮಯ ಮಾತ್ರ ಹೇಳ್ಬೋದು, ಈಗ ಹೇಳುವುದು ಕಷ್ಟ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ನಿಮ್ಮ ಸಹಾಯವೇ ನಮಗೆ ಶ್ರೀರಕ್ಷೆ. ಇವತ್ತಿನ ದಿನ ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.